Hi hello friends, ಎಲ್ಲರಿಗೂ ನಮಸ್ಕಾರ. ತುಳಜಾ ಬ್ಲಾಗ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರ ಅಂದ್ಕೊಂಡು ನಾನು ಕೂಡ ಆರಾಮಾಗಿದ್ದೀನಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತೀನಿ. ಬೆಳಗ್ಗೆ ನಾಷ್ಟದಿಂದ. ಹಾಗೆ ಇನ್ನೂ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಹಾಕೋ ವಿಡಿಯೋದು ನೋಟಿಫಿಕೇಷನ್ ಬರುತ್ತೆ.
ಅಷ್ಟು ತಂದಾನ. ಇದು ಎರಡೆರಡು ಮೂರು ಮೂರು ತಿಂದ್ರು ನಿಮ್ಮ
ಫಸ್ಟ್ ನೀವೇ ನೋಡ್ಬೋದು. ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಇವತ್ತಿನ ವಿಡಿಯೋನ ಎಲ್ಲಿಂದ ಸ್ಟಾರ್ಟ್ ಆಗ್ತಾಯಿದೆ ಅಂದರೆ, ಬೆಳಗ್ಗೆ ನಾಷ್ಟನ ಮಾಡ್ತಾಯಿದ್ದೀವಿ. ಬೆಳಗ್ಗೆ ನಾಷ್ಟಕ್ಕೆ ಏನು ಮಾಡಿದೆ, ಮಧ್ಯಾಹ್ನ ಊಟಕ್ಕೆ ಏನು ಮಾಡಿದೆ, ನೈಟ್ ಊಟಕ್ಕೆ ಏನಿದೆ, ಯಾವ ಥರ ನಾವು ಇವಾಗ ಎಂಜಾಯ್ ಮಾಡ್ತಾಯಿದ್ದೀವಿ ಅಂತ ಎಲ್ಲನೂ ಕೂಡ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಎಲ್ಲನೂ ಸ್ವಲ್ಪ ಸ್ವಲ್ಪ ನೈಟು ಬೆಳಗ್ಗೆ ಪ್ರತಿಯೊಂದು ವಿಡಿಯೋನ ಮಾಡ್ಕೊತೀನಿ. ಸೂಪರಾಗಿದೆ. ಹಾಗೆ ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇದೆಲ್ಲ ಏನಪ್ಪ ಅಂತ ನೋಡ್ತಾ ಇದ್ದೀರಾ, ತೋರಿಸ್ತೀನಿ ನಾನು ನಿಮಗೆ ಏನು ನಾನೇನು ಮಾಡಿದ್ದೀನಿ, ಏನೆಲ್ಲ ಮಾಡ್ತಾಯಿದ್ದೀನಿ ಅಂತ. ಖಂಡಿತ ಬೆಳಗ್ಗೆ ನಾನು ಚಟ್ನಿ ಮತ್ತು ಪಡ್ಡು ರೆಡಿ ಮಾಡಿದ್ದೆ. ಅಕ್ಕಿ ನೆನೆಸಿದ್ನಲ್ಲ, ನಾವು ಜಾಸ್ತಿ ತಿನ್ನಲ್ಲ, ಆದರೆ ಆಯಿ ಏನು ಅಂದರೆ ನಮ್ಮ ಅತ್ತಿ ಊರಾಗ ಮಾಡೋಂಗಿಲ್ಲ, ಅವರು ಸ್ವಲ್ಪ ಅಂತ ಹೇಳ್ಬಿಟ್ಟು ನಾವು ಮಾಡಿದ್ದೆ. ಅವ್ರಿಗೆ ಊರಾಗ ಮಾಡಿಕೊಡೋಕೆ ಯಾರೂ ಇಲ್ಲ, ನಾವು ಹೋದಾಗ ಮಾಡ್ತಿದ್ವಿ. ಆದರೆ ನಾವು 2 ದಿನದಿಂದ ವಾಪಸ್ ಬಂದಿಲ್ಲ, ಹೆಂಗೂ ಇಲ್ಲಿಗೆ ಬಂದಾರಂತೇಳಿ ಅದಕ್ಕೆ ಪಡ್ಡು ದೋಸೆ ಒಂದೆರಡು ಸತಿ ಮಾಡಿಕೊಡೋಣ ಅಂತ ಅಂದ್ಕೊಂಡು ಮಾಡಿದೆ. ಬೆಳಗ್ಗೆ ಫಸ್ಟು ಸಾಂಬಾರು ಮತ್ತು ಬೇರೆ ಏನೂ ಮಾಡೋಕ್ಕೆ ಹೋಗಿಲ್ಲ. ನಾನು ಪಡ್ಡು ಮಾಡ್ತಾಯಿದ್ದೆ, ಇವರು 4 ಜನ ತಿಂತಾಯಿದ್ರು. ತುಂಬಾ ಖುಷಿಯಾಗುತ್ತೆ ನನಗೆ ಈ ಥರ ಇದ್ದರೆ. ಪಡ್ಡು ಚಟ್ನಿ ಅವರು ತಿಂತಾಯಿದ್ರು. ಹಾಗೆ ನಾನು ಬಿಸಿ ಬಿಸಿ ಪಡ್ಡು ಮಾಡ್ತಾಯಿದ್ದೆ. ಇದೇ ಥರ ಇರಬೇಕು ಅಂತ ಅನಿಸುತ್ತೆ. ನಾನು ಹೇಳಿದೆ ಇವ್ರಿಗೆ ಇಲ್ಲೇ ಇರು ಅಂತ ನಮ್ಮ ಅತ್ತೆಗೆ, ಆದರೆ ಅವ್ರು ಇರಲ್ಲ, ಊರಲ್ಲಿ ಇರಬೇಕು ಅಂತಾರೆ. TV ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ತಿಂತಾಯಿದ್ರು. ಭಾಗ್ಯನಿಗೂ ಅವ್ರ ಅಜ್ಜಿ ಜೊತೆನೇ ತಿಂತಾಯಿದ್ದಾರೆ. ಭಾಗ್ಯ ಅಂದ್ರೆ ನಮ್ಮೂರ ಕಡೆ ಆಯಿ ಅಂತೀವಿ, ಅವ್ರ ಆಯಿ ಜೊತೆ ತಿನ್ನಾಕತ್ತಿದ್ಲು. ಅಂದ್ರೆ ಮೊಮ್ಮಕ್ಳಿಗೆ ಹಂಗೆ ಅಲ್ರಿ, ಆಯ್ದರ ಜೊತೆ ತಿನ್ನೋದೊಂದು ಖುಷಿ ಅವರಿಗೆ. ಪಡ್ಡು ತಿಂದು ಎಲ್ಲ ನಾಷ್ಟ ಎಲ್ಲ ಮುಗಿದಾದ್ಮೇಲೆ ಬಟ್ಟೆ ಗಿಟ್ಟೆ ಎಲ್ಲ ತೊಳೆದಾಕಿ ಮಧ್ಯಾಹ್ನ ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದೆ. ಇದು ಒಂದು ರೆಸಿಪಿ ಮಾಡಿದೆ ನಾನು, ತುಳಜಾ ಅಡುಗೆ ಮನೆ ಚಾನಲಲ್ಲಿ ಹಾಕಿದ್ದೀನಿ. ಇದು ತುಂಬಾ ತಂಪಾಗಿರುವಂಥ ರೆಸಿಪಿ ಇದು. ಮತ್ತು ಈಗ ಬಿಸಿಲು ದಿನ ಜಾಸ್ತಿ ಆಗೈತೆ ನೋಡ್ರಿ, ಬಿಸಿಲು ದಿನಕ್ಕೆ ಭಾಳ ಅಂದ್ರೆ ಭಾಳ ಚಲೋ ಇರ್ತದೆ ಇದು. ತಂಪಾಗಿರ್ತದೆ, ದೇಹ ಕೂಡ ತಂಪಾಗಿರ್ತದೆ. ಬಿಸಿಲಂದು ಹೊರಗಿಂದ ಬಂದ ತಕ್ಷಣ ಕುಡಿದ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ದೊಮ್ಮಣ್ಣ ಆಗ ಇದು ರಾಜು ಬಂದಿದ್ರಲ್ಲ, ಇಂಥ ಬಾಕ್ಸ್ ತಂದಾನ. ಇದು ಎರಡೆರಡು ಮೂರು ಮೂರು ತಿಂದ್ರು ನಿಮ್ಮ ಮಾಮರ. ನೆಕ್ಕದೆ ನೆಕ್ಕದೆ.
ಅವಾಗ ಇಲ್ಲೇ ಐತೆ ಐಸ್ ಕ್ರೀಮ್ ಕೊಡುವ ನಾವು.
ಹ್ಞೂ
ಇಲ್ಲಿ ಬೊಮ್ಮನಮ್ಮ ಬಂದ ಇಲ್ಲಿಗೆ?
ನಾನು ತಿಂದಿನಿ.
ಹಾಂ, ಇಲ್ಲಿಗೆ ಎಲ್ಲಿ ಬಂದಿದ್ರು ಅವರು?
ಯಾರು ಬಂದಿದ್ರು?
ಬೊಮ್ಮನಮ್ಮ ಎಲ್ಲಿ ಬಂದಿದ್ರ?
ಹಾಂ, ಬಂದಿದ್ರು, ನಾನು ಇದ್ದೆ.
ಏನಪ್ಪ ನೋಡಿ.
ಯಾರು ಬಂದಿದ್ರು? ಅಪ್ಪ ಬಂದಿದ್ದ.
ಅತ್ತ ಅಲ್ಲ,
ಹಾಂ,
ರಾಜು ಮಾಮ ಬೊಮ್ಮಣ್ಣ ಬಂದಿದ್ರು.
ಬಂದಿಲ್ಲ ಅವರು. ಅವ್ರು ಬಂದಿದ್ರು ನಮ್ಮ ಮನೆ ಯಾಕೆ ಏಟ ಅವತ್ತು ಕೇಳ್ತಿದ್ರು ಅವ್ರು.
ಮೊನ್ನೆದಲ್ಲಿದು ಈಗ ನಾ ಬಂದಾಗ ನೋಡು,
ಹಾಂ, ಅವಾಗ ಒಂದು ಬಂದಿದ್ರು.
ಎರಡೆರಡು ಮೂರು ಮೂರು ತಿಂದು ನೆಕ್ಕದೆ ನೆಕ್ಕದೆ ಬಾಕ್ಸ್ ಅಂತ ತಗೊಂಡು.
ಎಲ್ಲರೂ ಬಂದು ಹೋದ್ರ ನಾವು ಇದ್ದಿದ್ದೆ. ಏನು ನಮ್ಮ ಗಂಗಾವಾಯಿನ ಒಪ್ಪದಕ್ಕೆ ಕರ್ಕೊಂಬರೋದಲ್ಲ.
ಹುಟ್ಟಿದಬ್ಬ ಬಂತಂದ್ರೆ ಇವಾಗ ಎಷ್ಟು ವರ್ಷ ಆಯ್ತು ಅವ್ರು ಸತ್ತು?
ನಿಮ್ಮ ಗಂಗಾ ಏನು ಕರ್ಕೊಂಡು ಬಂದಿಲ್ಲಪ್ಪ ನೋಡ್ದು.
ಮತ್ತು ಇವ್ರು ಹೊರಗೆ ಹೋಗಿಬಿಟ್ಟು ದ್ರಾಕ್ಷಿ ತೊಗೊಂಬಂದಿದ್ರು. ದ್ರಾಕ್ಷಿನ ತಿನ್ಕೊಂಡು ಕೂತ್ಕೊಂಡಿದ್ವಿ. ಹೆಂಗೆ ಟೈಮ್ ಪಾಸ್ ಆಗ್ತಿತ್ತು, ತುಂಬಾ ಖುಷಿ ಆಗ್ತಾಯಿದೆ ನೋಡಿ ಎಲ್ಲರೂ ಕೂಡಿ. ಅದು ಭಾನುವಾರ ಇರೋದ್ರಿಂದ ಭಾಗ್ಯ ಕೂಡ ಮನೆಯಲ್ಲೇ ಇದ್ಲು, ಇಲ್ಲಾಂದ್ರೆ ಸ್ಕೂಲ್ಗೆ ಹೋಗ್ಬೇಕಾಗ್ತಿತ್ತು. ಹಾಗೆ ಸ್ವಲ್ಪ ಹೊತ್ತು ಹಾಗೆ ಟೈಮ್ ಪಾಸ್ ಮಾಡಿಕೊಂಡು ಮಧ್ಯಾಹ್ನ ಊಟಕ್ಕೆ ಇನ್ನೂ ಸ್ವಲ್ಪ ಅಕ್ಕಿ ಹಿಟ್ಟು ಮಿಕ್ಕಿತ್ತಲ್ಲ, ಅದನ್ನೇ ದೋಸೆ ಹಾಕ್ಕೊಳ್ಳೋ ಅಂತ ದೋಸೆ ಹಾಕ್ತಿದ್ದೆ. ಚಟ್ನಿ ಇತ್ತು, ಎಲ್ಲ ಹರಡ್ಕೊಂಡು ಬರೀ ಮೀಟಿಂಗ್ ಮಾಡೋದೇ ಆಗೋಯ್ತು. ಮನೆ ಯಾವುದು ಕ್ಲೀನ್ ಮಾಡ್ಕೊಳ್ಳೋಕ್ಕಾಗಿಲ್ಲ, ಎಲ್ಲನೂ ಹಾಗೆ ಇಟ್ಕೊಂಡು ಕೂತ್ಕೊಂಡಿದ್ದೆ. ಮಧ್ಯಾಹ್ನ ಒಂದೇ ಸತಿ ಊಟ ಮಾಡ್ಕೊಂಡು ಆಮೇಲೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಎಲ್ಲ ಅಲ್ಲಿದೆಲ್ಲ ಇಟ್ಕೊಂಡ್ಬಿಟ್ಟು ದೋಸೆನ ಹಾಕ್ತಾಯಿದ್ದೆ. ಬಿಸಿ ಬಿಸಿ ದೋಸೆ ಒಬ್ಬೊಬ್ರಿಗೆ ಹಾಕಿ ಕೊಡ್ತಾಯಿದ್ದೆ, ಒಬ್ಬೊಬ್ಬರು ತಿಂತಾಯಿದ್ರು. ಚೆನ್ನಾಗಿತ್ತ ಬಗ್ಗೆ ದೋಸೆ ಚಟ್ನಿ?
ಚೆನ್ನಾಗಿತ್ತು.
ಸೂಪರಾಗಿತ್ತಾ?
ಹ್ಮ್.
ಸ್ವಲ್ಪ ದೋಸೆ ತವಾನೂ ಹಳೇದೈತಲ್ವ, ಹಾಗಾಗ್ಬಿಟ್ಟು ಅದು ಬರ್ತಾಯಿಲ್ಲ ಬೇಗ ಬೇಗ, ತುಂಬ ಹಳೆಯದು. ಹಾಗೆ ಊಟ ಮಾಡ್ಕೊಂಡು ನೋಡ್ರಿ ಕುಂತಿದ್ದು. ಸ್ವಲ್ಪ ಹೊತ್ತು ಕೂತಾದ್ಮೇಲೆ ಮತ್ತೆ ಹೋಗಿ ಬಿಸಿಲು ಭಾಳ ಅದ ಅಂತೇಳಿ ಮತ್ತೆ ಹೋಗಿ ಜ್ಯೂಸ್ ತೊಗೊಂಬಂದರು. ಏನು ಜ್ಯೂಸ್ ಇದು? ಥಮ್ಸಪ್. ಥಮ್ಸಪ್ ನೋಡಿ, ಇದು ಥಮ್ಸಪ್ಪು ತೊಗೊಂಬಂದವ್ರೆ. ಅದನ್ನು ಕುಡ್ಕೊಂಡು ಮಾತಾಡ್ಕೊಂಡು ಮತ್ತೆ ಬರೀ ಮೀಟಿಂಗ್ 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 ಮಾಡೋದೇ ಆಗೋಯ್ತು. ಖುಷಿಯಾಗಿತ್ತು. ಯಾವಾಗಲೂ ಹೀಗೆ ಇರಬೇಕು ಅಂತ ಆಸೆ ಆಸೆ ಆಸೆ, ಎಂಥ ಆಸೆ ಆಗದೇ ಇರೋ ಆಸೆ ನಂದು. ಹಾಗೆ ಸಾಯಂಕಾಲಕ್ಕೆ ಸ್ವಲ್ಪ ಚಟ್ನಿ ರೆಡಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡಿದೆ. ಇದು ಕೂಡ ರೆಸಿಪಿ ನಾನು ತುಳಜ ಅಡುಗೆ ಮನೆ ಚಾನಲ್ ಹಾಕಿದ್ದೀನಿ. ಮೆಕ್ಕೆಕಾಯಿ ಚಟ್ನಿ ಇದು ನಮ್ಮ ಉತ್ತರ ಕರ್ನಾಟಕ ಕಡೆ ಅಂತೂ ಫೇಮಸ್ ಚಟ್ನಿ. ಸೂಪರಾಗಿರುತ್ತೆ ತಿನ್ನೋಕ್ಕಂತೂ, ಬಾಯಿಗೆ ಅಷ್ಟು ರುಚಿ ಕೊಡುತ್ತೆ ಅದು. ಹೊಲದಲ್ಲಿ ಅದಕ್ಕೇನು ಗೊಬ್ಬರ ಎಣ್ಣೆ ಏನು ಬೇಡ, ತಾನಾಗೆ ಬೆಳೆದಿರುವಂಥದ್ದು, ಆರೋಗ್ಯಕರವಾಗಿರುವಂಥದ್ದು ಅದು. ಅದಕ್ಕೆ ಎಣ್ಣೆ ಹೊಡೆಯಲ್ಲ, ಗೊಬ್ಬರ ಹಾಕಲ್ಲ, ತಾನಾಗೆ ಬೆಳೆದಿರ್ತದೆ ಅದು ಹೊಲದಾಗ. ಅದಕ್ಕೆ ಯಾವ ರೋಗನೂ ಬರಲ್ಲ, ಅಷ್ಟು ಒಳ್ಳೆಯದದು. ಆ ಕಾಯಿನ ತೊಗೊಂಬಂದು ಮೊನ್ನೆ ನನಗೆ ಬಿಜು ಕೊಟ್ಟು ಕಳಿಸಿದ್ರು ಮೆಕ್ಕೆಕಾಯಿ. ತುಂಬಾ ಖುಷಿ ಆಯಿತು ಮೆಕ್ಕೆಕಾಯಿ ನೋಡಿದ ತಕ್ಷಣ. ಅದರಲ್ಲಿ ಜವಾರಿ ಮೆಕ್ಕೆಕಾಯಿ ಮಸ್ತ್ ಮಸ್ತಾಗಿತ್ತು ಚಟ್ನಿ ಅಂತೂ. ಒಂದು ನೋಡಿರಿ, ಈ ಬಟ್ಟಲ್ಲಿ ಒಂದು ಬಟ್ಲು ಚಟ್ನಿ ಮಾಡೀನಿ. ಆ ಚಟ್ನಿ ಹೆಂಗೆ ಖಾಲಿ ಆಯ್ತು ಅಂತಲೇ ಗೊತ್ತಾಗಲಿಲ್ಲ. ಎಲ್ಲರೂ ಎರಡೆರಡು ರೊಟ್ಟಿ ಊಟ ಮಾಡೋಟ್ಟಿಗೆ ಚಟ್ನಿನೇ ಖಾಲಿ ಆಗೋಯ್ತು. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತೆ ಅದ್ರ. ಕುಟ್ತಾ ಕುಟ್ತಾ ಅದ್ರ ಘಮನೇ ಬೇರೆ ಬೇರೆ ಅದ್ರದ್ದು. ಎಷ್ಟು ಒಳ್ಳೆ ಘಮ ಬರ್ತದೆ ಗೊತ್ತದ. ಭಾಳ ಅಂದ್ರೆ ಭಾಳ ರುಚಿ ಇರ್ತದೆ ಚಟ್ನಿ. ಯಾರಿಗೆಲ್ಲ ಈ ಮೆಕ್ಕೆಕಾಯಿ ಚಟ್ನಿ ಗೊತ್ತು ಮತ್ತು ಹಾಗೆ ಇಷ್ಟ ಅಂತ ಕಮೆಂಟ್ ಮಾಡಿ ತಿಳಿಸ್ರಿ ನೋಡೋಣ. ಹಾಗೆ ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡಿದ್ದ, ಜೋಳದ ರೊಟ್ಟಿ ಹಾಕ್ಕೊಂಡು ಮಸ್ತ್ನಾಗ ಜಡ್ತಾ ಜಡ್ದಿವಿ ನೋಡ್ರಿ. ಮೆಕ್ಕೆಕಾಯಿ ಚಟ್ನಿ ಮತ್ತು ರೊಟ್ಟಿ. ಭಾಗ್ಯ ಏನು ಹೇಳಿದ್ದೆ ಭಾಗ್ಯ, ನೀ ಫಸ್ಟ್ ಊಟ ಮಾಡಲ್ಲ ಅಂತ ಹೇಳಿದ್ದಿ. ಭಾಗ್ಯ ಏನು ಮಾಡ್ಯಾಳ್ರಿ, ಊಟ ಮಾಡಲ್ಲ ಅಂತ ಹೇಳ ಮೆಕ್ಕೆಕಾಯಿ ಚಟ್ನಿ ಘಮ ಬರೋದು ನೋಡಿ ಗಪ್ಪಾಗಿ ಬಂದು ಊಟ ಮಾಡ್ಯಾಳ. ತಾನೇ ಎರಡು ಎಷ್ಟು 3 ರೊಟ್ಟಿ ಊಟ ಮಾಡ್ಯಾಳ್ರಿ ಅವತ್ತು ಕುತ್ಕೊಂಡು. ರಾತ್ರಿ ಒಟ್ಟ ಊಟ ಮಾಡ್ತಿದ್ದಿಲ್ಲ ಆಕಿ, ಕರೆದ್ರೆ ಊಟ ಮಾಡ್ತಿದ್ದಿಲ್ಲ, ಜಗಳ ಮಾಡ್ತಿದ್ಲು. ಆ ಮೆಕ್ಕೆಕಾಯಿ ಚಟ್ನಿ ಘಮ ಬಂದು 3 ರೊಟ್ಟಿ ಊಟ ಮಾಡ್ಯಾಳ. ಭಾರಿ ಮಸ್ತಾಗಿತ್ತ ಚಟ್ನಿ. ಮತ್ತೆ ಮತ್ತೆ ಬೇಕೇನು? ಮತ್ತೆ ಮತ್ತೆ ಬೇಕಾಗಿತ್ತು ಆಕಿಗಿನ.
ಎಲ್ಲರೂ ಹಿಂಗೆ ನೋಡ್ರಿ, ನಾವು ಊರ ಕಡೆ ಚಟ್ನಿ ಏನಾರು ಉದುರು ಪಲ್ಯ ಮಾಡಿದ್ರೆ ಹಂಗೆ ರೊಟ್ಟಿ ಹಾಕ್ಕೊಳ್ಳೋದು, ಅದ್ರ ಮ್ಯಾಲೆ ಇಟ್ಕೊಳ್ಳೋದು ಪಲ್ಯ ಎಲ್ಲ ಚಟ್ನಿ, ಹಿಂಗೆ ಊಟ ಮಾಡೋದು. ಎಲ್ಲರೂ ಕೂಡಿ ಮತ್ತು ಊಟ ಮಾಡತ್ತಿದ್ವಿ ನಾವು. ಹಂಗಾಗಿ ರೊಟ್ಟಿ ಹಿಡ್ಕೊಳ್ಳೋದು, ಈ ರೀತಿ ಊಟ ಮಾಡೋದು ನೋಡಿರಿ. ತಾಟ್ ಬೇಡ, ಏನು ಬೇಡ ನಮಗೆ. ಸಾಂಬಾರು, ಅನ್ನ ಸಾಂಬಾರು ಉಣ್ಣಂಗಿದ್ರೆ ಮಾತ್ರ ತಾಟು, ಇಲ್ಲಿಕಂದ್ರೆ ಹೀಗೆ ಊಟ. ಊರ ಕಡೆ ಹಳ್ಳಿ ಸೈಡೆಲ್ಲ ಹೀಗೆ. ಸಿಟ್ಯಾಗ ಮಾತ್ರ ದರ್ವಂದಕ್ಕೂ ತಾಟ್ ತೊಗೋತಾರೆ, ತಟ್ಟೆ. ನಾವು ಟಿವಿ ನೋಡ್ಕೊತ ಮಜಾ ಟಾಕೀಸ್ ನೋಡಿಕೊಂಡು ಮಜಾ ಮಾಡಿಕೊಂಡು ಮಸ್ತ್ನಾಗೆ ವಿಜು ಕಳಿಸಿದ್ದು ಮೆಕ್ಕಿಕಾಯಿ ಚಟ್ನಿ ಕುಟ್ಕೊಂಡು ಹೊಟ್ಟೆ ತುಂಬ ಊಟ ಮಾಡಿದ್ರೆ ನೋಡಿ, ತುಂಬ ಖುಷಿ ಆಯಿತು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ ಹೇಳಿ ಯಾವ ರೀತಿ ಇದೆ ಅಂತ. ಮತ್ತು ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ನಿಮ್ಮ ರಿಲೇಷನ್ಗೆ ಶೇರ್ ಮಾಡಿ. Thank you so much. ಯಾವಾಗಲೂ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನೋಡಿ, ನಮ್ಮ ಚಟ್ನಿ ಬಟ್ಲ ಖಾಲಿ ಆಯಿತು.